Hello friends, welcome to my channel Heaven of Spices, ಮಸಾಲೆಗಳ ಸ್ವರ್ಗ. ಒಂದು ಸಾರಿ ನೀವು ಈ ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡಿಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ಇಟ್ಕೊಂಡು ಇದನ್ನು ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಂದು ಕಪ್ನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ಕುಕ್ಕರಿಗೆ ಹಾಕ್ಕೊಂಡು ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ವಿಸಿಲ್ ಆಗೋಕ್ಬಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಹೆಸರುಬೇಳೆ. ನೋಡಿ, ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಕೂಡ ಬೇಳೆ ಅಂಶ ಗೊತ್ತಾಗಬಾರ್ದು ನಿಮಗೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದು ಆರಕ್ಕೆ ಇಟ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ದೊಡ್ಡ ಬಟ್ಲಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಹಿಂಗು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಚಮಚದಷ್ಟು ಬಿಳಿ ಎಳ್ಳು, ಬೇಕಂದರೆ ನೀವು ಕರಿ ಎಳ್ಳನ್ನು ಉಪಯೋಗಿಸ್ಬೋದು, ಒಂದು ಅರ್ಧ ಚಮಚದಷ್ಟು ಅಜ್ವಾಯಿನ, ಮತ್ತು ಒಂದು ಸ್ವಲ್ಪ ಒಂದೆರಡರಿಂದ ಮೂರು ಪಿಂಚ್ನಷ್ಟು ತಿನ್ನೋ ಸೋಡಾ ಬೇಕು. ಹಾಗೆ ಕರಿಯೋದಕ್ಕೆ ಎಣ್ಣೆ. ಈ ರೀತಿ ನೀವು ಬಿಲ್ಲೆನ ತಗೋಬೇಕು, ಚಕ್ಲಿ ಒಳ್ಳಲ್ಲಿರುತ್ತಲ್ಲ ಅದು. ಇದಕ್ಕೆ ಹೆಸರು ಬೇಳೆ ಇದಕ್ಕೆ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಖಾರದ ಪುಡಿ, ಅರಿಶಿನ, ಉಪ್ಪು, ಜೀರಿಗೆ ಹಾಗೆ ಅಜ್ವಾನ ಎಲ್ಲನೂ ಇದಕ್ಕೆ ಸೇರಿಸ್ಕೊಳ್ಳೋಣ. ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಇರುತ್ತೆ. ನೀವು ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಬೇಕು ಅನ್ನಿಸ್ದಾಗೆಲ್ಲ ತೊಗೊಂಡು ತಿನ್ಬೋದು. ಮಳೆಗಾಲ ಆಗಿರೋದ್ರಿಂದ ಯಾವಾಗಲೂ ಏನಾದರೂ ಚಟ್ಪಟ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ, ಮಾಡ್ಕೊಳ್ಳೋದಕ್ಕೂ ಬೇಜಾರು ಅಂದರೆ ಒಂದು ಸಾರಿ ಮಾಡಿ ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮಗೆ ಬೇಕು ಅಂದಾಗೆಲ್ಲ ನೀವು ಇದನ್ನು ತಿನ್ಬೋದು. ನೋಡಿ, ಹಾಗೆ ಇಲ್ಲಿ ಹಸಿ ಕಡಲೆ ಹಿಟ್ಟು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲಾನು ಸೇರಿಸಿ ಈಗ ಇದನ್ನು ಚಕ್ಲಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ಸ್ವಲ್ಪ ಇದು ನೀರಾಗಿದೆ ಅಂತ ಅನಿಸಿದರೆ ನೀವು ಇದಕ್ಕೆ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿ ಅದಕ್ಕೆ ತಕ್ಕಾಗೆ ಇನ್ನೊಂಚೂರು ಉಪ್ಪನ್ನ ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈಗ ಚಕ್ಲಿ ಒಳ್ಳಿಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ನಮ್ಮ ಹಿಟ್ಟು ಕೂಡ ರೆಡಿಯಾಗಿದೆ.
ಹಾಗೆ ನಾನು ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ನೋಡಿ, ಈ ರೀತಿ ಚಕ್ಲಿ ಹುಳ್ಳಿಗೆ ಆವಾಗಲೇ ತೋರಿಸಿದ್ನಲ್ಲ, ಆ ಬಿಲ್ಲೆ ಹಾಕಿ ನಾನು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಎಣ್ಣೆ ಕೂಡ ಕಾದಿದೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಇದನ್ನು ಹಾಕಿದ ತಕ್ಷಣ ತಕ್ಷಣ ತಿರುಗಿಸ್ಬಾರ್ದು, ಒಂದೆರಡು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ತಿರುಗಿಸ್ಕೊಳ್ಳಿ. ತುಂಬ ಬೇಗ ಫ್ರೈ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ತೆಗೆದಾಗ ಸ್ವಲ್ಪ ಮೆತ್ತಗೆ ಅನ್ನಿಸ್ಬೋದು, ಬಟ್ ಒಂದು ಐದು ನಿಮಿಷ ಬಿಟ್ಟರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಅನಿಸುತ್ತೆ. ನೋಡಿ, ಇನ್ನೊಂದು ಬ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಬ್ಯಾಚ್ ಕೂಡ ರೆಡಿ ಆಯಿತು. ಕೇವಲ ಒಂದು ಬಟ್ಲು ಕಡಲೆ ಹಿಟ್ಟು, ಒಂದು ಬಟ್ಲು ಹೆಸರು ಬೇಳೆಗೆ ನಿಮಗೆ ಒಂದು ದೊಡ್ಡ ಕಂಟೈನರ್ ಫುಲ್ ತುಂಬುತ್ತೆ, ಅಷ್ಟೊಂದಾಗುತ್ತೆ. ನೋಡಿ, ಎಷ್ಟೊಂದಾಗಿದೆ ಅಷ್ಟಕ್ಕೇ. ರುಚಿ ರುಚಿಯಾಗಿರುವಂಥ, ಟೇಸ್ಟಿಯಾಗಿರುವಂಥ, ಗರಿ ಗರಿಯಾಗಿರುವಂಥ ribbon pakoda ರೆಡಿಯಾಗಿದೆ. ಖಂಡಿತ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.